ಡಾಕ್ಟ್ರೇ, ನಾವು ಎಷ್ಟೊಂದು ನ್ಯೂಸ್ ಬರ್ತಾ ಇದೆ, ಕಾಸ್ಮೆಟಿಕ್ ಸರ್ಜರಿ ಕಾಂಪ್ಲಿಕೇಶನ್ ಆಗ್ತಾ ಇದೆ, ಜನ ಸಾಯ್ತಾ ಇದೆ, ಈ ಥರ ನಮಗೆ ಸುಮಾರು ಪೇಷಂಟ್ಸ್ ಕೇಳ್ತಾ ಇದ್ದಾರೆ. ಇದ್ರ ಬಗ್ಗೆ ಮಾತಾಡೋಕ್ಕೆ ಮತ್ತು ವೆಂಕಟ್ ಸೆಂಟ್ರಲ್ಲಿ ನಾವು ಏನು ಸೇಫ್ಟಿ ಪ್ರಿಕಾಷನ್ಸ್ ತೊಗೋತೀವಿ ಅಂತ ತೋರ್ಸೋಕ್ಕೆ ಇವತ್ತು ನಾ doctor Aniket Venkatram, plastic surgeon, Venkat Centre for Aesthetic Health, Bangalore. ಈಗ ಕಾಸ್ಮೆಟಿಕ್ ಸರ್ಜರಿ ಅಂದರೆ ಇದು ಒಂದು ಎಲೆಕ್ಟಿವ್ ಸರ್ಜರಿ, ಅಂದರೆ ಇದರಲ್ಲಿ ಏನು ಎಮರ್ಜೆನ್ಸಿ ಅಂತ ಮಾಡೋಕ್ಕಿಲ್ಲ. ಸೊ ಇದನ್ನ ಫುಲ್ ಮ್ಯಾಕ್ಸಿಮಮ್ ಸೇಫ್ಟಿಲಿ ಮಾಡಬೇಕು. ಈ ಸೇಫ್ಟಿ ನಾವು ಡಾಕ್ಟರ್ಸ್ ಆಗಿ ತುಂಬ ಸೀರಿಯಸ್ ಆಗಿ ತೊಗೋಬೇಕು. ಸೇಫ್ಟಿ ಅಂದರೆ ಏನು? ಕಾಂಪ್ಲಿಕೇಶನ್ಸ್ನ ಪ್ರಿವೆಂಟ್ ಮಾಡೋದು, ಕಾಂಪ್ಲಿಕೇಶನ್ಸ್ ಆದಾಗ ಅದನ್ನ ಹ್ಯಾಂಡಲ್ ಮಾಡೋದು. ಅಂದರೆ ವರ್ಸ್ಟ್ ಕೇಸ್ ಸಿನಾರಿಯೋಗೆ ನಾವು ಪ್ರಿಪೇರ್ ಆಗಿರಬೇಕು. ಬೆಸ್ಟ್ ಕೇಸ್ ಸಿನಾರಿಯೋಗೆ ಏನು ಪ್ರಿಪ್ರೇಷನ್ ಬೇಕಾಗಿಲ್ಲ, ಎಲ್ಲ ಸ್ಮೂತಾಗಿ ಆದರೆ ಅದಕ್ಕೆ ಏನು ಪ್ರಿಪೇರ್ ಆಗೋದು. ಬಟ್ ವರ್ಸ್ಟ್ ಕೇಸ್ ಯಾವಾಗ ಆಗುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ, ಅದು ಆದಾಗ ನಾವು ರೆಡಿ ಇರಬೇಕು. ಸೊ ಅದಂದರೆ ಇದು ಈ ಥರ ಸೇಫ್ಟಿ ಮಾಡೋದಕ್ಕೆ this is actually a bit of a waste. ನಾವು ಸಾಕಷ್ಟು ರಿಸೋರ್ಸಸ್ ಹಾಕ್ತಾ ಇದ್ದೀವಿ, ಆ ರಿಸೋರ್ಸಸ್ ಯಾವುದು ಉಪಯೋಗಿಸೋದು ಬೇಡ ಅಂತ ನಾವು ಪ್ರೇ ಮಾಡ್ತೀವಿ, ಬಟ್ ಈ ರಿಸೋರ್ಸಸ್ ಮಾಡಬೇಕು. ಆ್ಯಂಡ್ ಇದರಲ್ಲೇ ಸುಮಾರು ಕಡೆ ಜನ ಶಾರ್ಟ್ಕಟ್ಸ್ ತಗೋತಾರೆ, ಅಗ್ರೆಸಿವ್ ಸರ್ಜರೀಸ್ ಮಾಡ್ತಾರೆ, ಅನ್ಫಿಟ್ ಪೇಷಂಟ್ಸ್ ಮೇಲೆ ಆಪ್ರೇಷನ್ ಮಾಡ್ತಾರೆ, ಸೇಫ್ಟಿ ಬ್ಯಾಕಪ್ಸ್ ಇರಲ್ಲ, ಆಪ್ರೇಷನ್ ಟೈಮಲ್ಲಿ ಸೇಫ್ಟಿ ಪ್ರಿಕಾಷನ್ಸ್ ಫಾಲೋ ಮಾಡಲ್ಲ. So this is what should not be done. Venkat ಸೆಂಟ್ರಲ್ಲಿ ನಾವು ಸೇಫ್ಟಿ ಮೂರು ಆ್ಯಂಗಲಿಂದ ನೋಡ್ತೀವಿ: ಆಪ್ರೇಷನ್ ಮುಂಚೆ, ಆಪ್ರೇಷನ್ ಆಗುವಾಗ, ಆಪ್ರೇಷನ್ ಆದಮೇಲೆ. ಮತ್ತು ಈ ಮೂರು ಆ್ಯಂಗಲನ್ನು ನಾವು ಏನೇನು ಮಾಡ್ತೀವಿ ಅಂತ ನಿಮಗೆ ತೋರಿಸ್ತೀವಿ. ಫಸ್ಟು ಆಪ್ರೇಷನ್ ಮುಂಚೆ. ಆಪ್ರೇಷನ್ ಮುಂಚೆ ನಾವು ರೈಟ್ ಪೇಷಂಟು ರೈಟ್ ಪ್ರೊಸೀಜರ್ ಮಾಡಬೇಕು, ಡಿಸೈಡ್ ಮಾಡಬೇಕು. ಇದಂದರೆ ಏನು? ಪೇಷಂಟ್ ಏನು ಕೇಳ್ತಾ ಇದ್ದಾರೋ ಆ ಪ್ರೊಸೀಜರ್ ಅವ್ರಿಗೆ ಕರೆಕ್ಟಾ, ಅದು ಸೂಟಬಲ್ಲ ಅಂತ ಸರಿಯಾಗಿ ಡಿಸಿಷನ್ ತೊಗೋಬೇಕು. ಬೇಕಾಗಿಲ್ದಿರೋ ಪ್ರೊಸೀಜರ್ಸ್ ಮಾಡಬಾರ್ದು, ತುಂಬ ಅಗ್ರೆಸಿವ್ ಆಗು ಇರಬಾರ್ದು. ಪೇಷಂಟ್ಗೆ rhinoplasty, ಬ್ರೆಸ್ಟ್ ಸರ್ಜರಿ, liposuction ಎಲ್ಲ ಒಂದೇ ದಿವಸ ಮಾಡೋದಂತ ನಾವು ಆ ಥರ ಫಾಲೋ ಮಾಡಲ್ಲ. ನಾವು ಸ್ಟೇಜ್ ಮಾಡ್ತೀವಿ, ಒಂದೇ ಸಲ ಬಾಡಿಗೆ ನಾವು ತುಂಬ ಸ್ಟ್ರೆಸ್ ಕೊಡಲ್ಲ. ಸೆಕೆಂಡು, ಸುಮಾರು ಪೇಷಂಟ್ ಕೇಳಿದಾಗ ಎಲ್ಲ ಮಾಡಬೇಕು ಅಂತಿಲ್ಲ. ಒಂದೊಂದು ಸಲ ನಾವು ಪೇಷಂಟ್ ಹೇಳ್ತೀವಿ, ಇದು ಒಳ್ಳೆ ಐಡಿಯಾ ಅಲ್ಲ, ನಿಮ್ಗೆ ಇದು ಸರಿಗೆ ಹೋಗಲ್ಲ, ನಾವು ಇದನ್ನ ಮಾಡಲ್ಲ ಅಂತ. ಪೇಷಂಟ್ಸ್ಗೆ ಸರಿಯಾಗಿ ನಾವು ಚೆಕ್ ಮಾಡಬೇಕು, ಪೇಷಂಟ್ ಫಿಟ್ ಆಗಿರಬೇಕು. ಇದಕ್ಕೆ ನಾವು ಪೇಷಂಟ್ಗೆ ಬ್ಲಡ್ ಟೆಸ್ಟ್ ಮಾಡ್ತೀವಿ, ಇನ್ವೆಸ್ಟಿಗೇಷನ್ಸ್ ಮಾಡ್ತೀವಿ. ಇದೆಲ್ಲ ನಾರ್ಮಲ್ ಆಗಿದ್ದಾಗಲೇ ಆಪ್ರೇಷನ್ ಮಾಡೋದು. ಏನಾದರೂ ವ್ಯತ್ಯಾಸ ಇದ್ದರೆ ಅದನ್ನ ಕರೆಕ್ಟ್ ಮಾಡಿಬಿಟ್ಟೆ ನಾವು ಆಪ್ರೇಷನ್ ಮಾಡೋಕ್ಕೆ ಹೋಗೋದು. ಸುಮಾರು ಸಲ ನಾವು ಆಪ್ರೇಷನ್ ಹಿಂದಿನ ದಿವಸ ಆಪ್ರೇಷನ್ ಕ್ಯಾನ್ಸಲ್ ಮಾಡಿದ್ದೀವಿ, ಯಾಕೆಂದರೆ ಪೇಷಂಟ್ಗೆ ನೆಗಡಿ ಬಂದಿದೆ ಅಂತ. ಈ ಥರ ಬೇರೆ ಕಾಯಿಲೆ ಇರುವಾಗ ನಾವು ಆಪ್ರೇಷನ್ ಮಾಡೋದು ಬೇಡ ಅಂತ ನಾವು ಡಿಸಿಷನ್ ತೊಗೊಂಡ್ಬಿಟ್ಟು ಪೇಷಂಟ್ಗೆ ಪೋಸ್ಟ್ಪೋನ್ ಮಾಡಿದ್ದೀವಿ. ಇದರಿಂದ ನಮ್ಗೆ ಒಂದೊಂದು ಸಲ ಪೇಷಂಟ್ಸ್ ಮಿಸ್ಸು ಆಗಿದ್ದಾರೆ, ಅವ್ರು ಬೇರೆ ಎಲ್ಲ ಕಡೆ ಹೋಗ್ಕೊಂಡು ಮಾಡ್ಕೊಂಡಿದ್ದಾರೆ. But we are okay with that. We would rather lose a patient than lose a patient.
So safety is the most important thing. Another thing is, ನಾವು ಪೇಷಂಟ್ಗೆ ಆಪ್ರೇಷನ್ಗಿಂತ ಮುಂಚೆ ಎಲ್ಲ ಫುಲ್ ಇನ್ಫಾರ್ಮೇಷನ್ ಕೊಡ್ತೀವಿ. ಈ ಆಪ್ರೇಷನ್ ಏನೇನಾಗುತ್ತೆ, ಏನೇನು ಕಾಂಪ್ಲಿಕೇಶನ್ಸ್ ಆಗ್ಬೋದು, ನಾವು ಎಲ್ಲದಕ್ಕೂ ಪ್ರಿಪೇರ್ ಆಗಿರ್ತೀವಿ ಅಂತ. ಬನ್ನಿ ಈಗ ನೋಡೋಣ, ನಾವು ನಮ್ಮ ಸೆಂಟ್ರಲ್ಲಿ ಆಪ್ರೇಷನ್ ಮಾಡುವಾಗ, ಆಪ್ರೇಷನ್ ಆದಮೇಲೆ ಸೇಫ್ಟಿಗೆ ಏನೇನು ಇಟ್ಟಿದ್ದೀವಿ. ಈಗ ಬನ್ನಿ, ನಮ್ದು hair transplant ಫೆಸಿಲಿಟಿಲಿ ನಾವು ಹೇರ್ ಟ್ರಾನ್ಸ್ಪ್ಲಾಂಟ್ಗೆ ಏನು ಸೇಫ್ಟಿ ತೊಗೋತೀವಿ ಅಂತ ನೋಡೋಣ ಬನ್ನಿ. ಇದು ನಮ್ಮದು state of the art hair transplant facility. ಇದು ನಮ್ಮದು PRP ರೂಮ್ಗಳು. ಸೊ PRP ನಾವು ಈ ಥರ ಕ್ಲೀನ್ ರೂಮ್ಸಲ್ಲೂ ಮಾಡ್ತೀವಿ. ಮತ್ತು ನಮ್ಮ ಹತ್ರ ಎರಡು ಡೆಡಿಕೇಟೆಡ್ ಹೇರ್ ಟ್ರಾನ್ಸ್ಪ್ಲಾಂಟ್ಸ್ OTs ಇದೆ. ಇವೆರಡು OTನೂ ನಾವು ಮೇಜರ್ OT ಥರ ಫ್ಯೂಮಿಗೇಟ್ ಮಾಡ್ತೀವಿ. ಫ್ಯೂಮಿಗೇಷನ್ ಅಂದರೆ OTನ ಕ್ಲೀನ್ ಮಾಡೋದು, OTಲಿ ಏನು ಬ್ಯಾಕ್ಟೀರಿಯಾ ಇರಬಾರ್ದು ಅಂತ. ಪ್ಲಸ್ ನಾವು ನಮ್ಮ ಇನ್ಸ್ಟ್ರೂಮೆಂಟ್ಸ್ನ ಕ್ಲೀನ್ ಮಾಡೋಕ್ಕೆ ಸೆಪ್ರೇಟ್ ರೂಮ್ ಇದೆ, ಅದನ್ನ ನಾವು ನಿಮಗೆ ತೋರಿಸ್ತೀವಿ. ನಾವು ನಮ್ಮ ಪೇಷಂಟ್ಸ್ಗೆ ಏನೇ ಇಶ್ಯೂಸ್ ಇದ್ರೂ ನಾವು ಅನಸ್ಥೆಟಿಸ್ಟ್ ಒಂದು ಸ್ಟ್ಯಾಂಡ್ ಬೈ ಇಡ್ತೀವಿ. ಲೋಕಲ್ ಅನಸ್ಥೀಷಿಯಾ ಪ್ರೊಸೀಜರ್ ಇದ್ರೂ, ವಯಸ್ಸು ಸ್ವಲ್ಪ ಜಾಸ್ತಿ ಇದ್ದರೆ, ಡಯಾಬಿಟೀಸ್ ಇದ್ದರೆ, ಈ ಥರ ಬೇರೆ ಏನಾದರೂ ಕಾರಣಗಳಿದ್ರೂ ನಾವೊಂದು ಅನಸ್ಥೆಟಿಸ್ಟ್ನ ಕರೆಸ್ಬಿಟ್ಟು ಇಡ್ತೀವಿ. ಅದ್ರ ಜೊತೆ ಬ್ಯಾಕಪ್ಸ್ಗೆ ಆಕ್ಸಿಜನ್ನು ಸಕ್ಷನ್ ಲೈನು ಈ OTಲಿದೆ. ಈವನ್ ದೋ ಇದು ಲೋಕಲ್ ಅನಸ್ಥೀಷಿಯಾ ಸಣ್ಣ ಆಪರೇಷನ್ ಅಂತ ಅಂದ್ಕೊಂಡ್ರು ಡಿಫಿಬ್ರಿಲೇಟರ್ ಮಷೀನ್ ಇದೆ. ಡಿಫಿಬ್ರಿಲೇಟರ್ ಅಂದರೆ ಹಾರ್ಟ್ ಇಶ್ಯೂಸ್ ಆದರೆ ಅದು ಬುಜ್ ಅಂತ ಮಾಡ್ತಾರಲ್ಲ ಆ ಮಷೀನ್. ನಾವು 4000ಕ್ಕಿಂತ ಜಾಸ್ತಿ hair transplant ಮಾಡಿದ್ದೀವಿ. ಈ ಮಷೀನ್ ನಾವು ಒಂದು ಸಲನೂ ಉಪಯೋಗಿಸಿಲ್ಲ. ಆದರೂ ಪ್ರತಿ ಕೇಸ್ಗೂ ಇದು ಚೆಕ್ ಮಾಡಿಬಿಟ್ಟು ಚಾರ್ಜ್ ಮಾಡಿಡ್ತೀವಿ. ನಾ ಹೇಳ್ದಲ್ಲ, ಸೇಫ್ಟಿ ಅಂದರೆ ವರ್ಸ್ಟ್ ಕೇಸ್ ಸಿನಾರಿಯೋಗೂ ಪ್ರಿಪೇರ್ ಮಾಡೋದು. ಇಷ್ಟೆಲ್ಲ ಮಾಡಿಬಿಟ್ಟು ನಾವು ಒಂದು ಸಲನೂ ಯೂಸ್ ಮಾಡಿಲ್ಲ, ಆದ್ರೂ ಮಾಡ್ತೀವಿ. ಯಾವತ್ತು ಇದನ್ನ ಉಪಯೋಗಿಸ್ಬೇಕಾಗತ್ತೋ ಅವತ್ತು ಯಾರ್ದು ಜೀವನ ಉಳ್ಕೋಬೋದು. ಬನ್ನಿ ಈಗ ನಮ್ಮ OT complex ಒಳಗೆ ಹೋಗೋಣ. ಮೇಜರ್ OT complex, ಅಲ್ಲಿ ನಾವು ಸೇಫ್ಟಿಗೆ ಏನೇನು ಮಾಡ್ತೀವಿ ಅಂತ ನೋಡೋಣ. ಸೊ ಇದು ನಮ್ಮದು OT complex. ಇದು semi sterile area, transition between unsterile and sterile. ಈ ರೂಮ್ ಒಳಗಡೆ ಇರೋದು ಸ್ಟೆರೈಲ್ ಏರಿಯಾ. ಅಲ್ಲಿ ಹೋಗೋಕ್ಕೆ ಮುಂಚೆ ನಾವು ಬೇರೆ ಏನೋ ತೋರಿಸ್ಬೇಕು. ಇದು ನಮ್ಮದು CSSD ಅಂತ. CSSD ಅಂದರೆ clean sterility and supply department. ಇಲ್ಲಿ ನಾವು ನಮ್ದು ಎಲ್ಲ ಇನ್ಸ್ಟ್ರೂಮೆಂಟ್ಸು ಸ್ಟೆರಿಲೈಸ್ ಮಾಡಿಬಿಟ್ಟು ಸರ್ಜರಿಗೆ ರೆಡಿ ಮಾಡೋದು. ಇದು ಒಂದು state of the art autoclave machine. ಇದ್ರಲ್ಲಿ ನಮ್ಮದು ಸ್ಟೀಲ್ ಇನ್ಸ್ಟ್ರೂಮೆಂಟ್ಸ್ ಎಲ್ಲ ಹಾಕ್ಬಿಟ್ಟು ಇದ್ರಲ್ಲಿ ಹೈ ಟೆಂಪ್ರೇಚರ್ ಹೈ ಪ್ರೆಷರಿಂದ ಸ್ಟೆರಿಲೈಸ್ ಆಗುತ್ತೆ. So we don't use some small autoclave, this is a state of the art autoclave. ಅದ್ರ ಜೊತೆ ನಮ್ಮ ಹತ್ರ ಇನ್ನೊಂದು ಮಷೀನ್ ಇದೆ. ಇದು ETO machine ಅಂತ, ಎಥಿಲೀನ್ ಆಕ್ಸೈಡ್. ಇದರಿಂದ ಕೆಲವು ಇನ್ಸ್ಟ್ರೂಮೆಂಟ್ಸು ಆಟೋಕ್ಲೇವಲ್ಲಿ ಹಾಕೋಕ್ಕಾಗಲ್ಲ, ಅದು ಹೀಟಿಂದ ಮುರಿದೋಗುತ್ತೆ, ಪ್ಲಾಸ್ಟಿಕ್ ಥರ. ಆ ಥರ ಇನ್ಸ್ಟ್ರೂಮೆಂಟ್ಸು ನಾವು ETO ಅಲ್ಲಿ ಸ್ಟೆರಿಲೈಸ್ ಮಾಡೋದು. ನಾವು ಯಾವುದು ಶಾರ್ಟ್ ಕಟ್ಸಿಂದ ಸ್ಟೆರಿಲೈಸ್ ಮಾಡಲ್ಲ, ಫುಲ್ ಇಂಟರ್ನ್ಯಾಷನಲ್ ಪ್ರೋಟೋಕಾಲ್ಸ್ ಪ್ರಕಾರನೇ ಸ್ಟೆರಿಲೈಸ್ ಮಾಡೋದು. ನಾನು ನಿಂತಿದ್ದೀನಿ ನಮ್ಮ ಸ್ಟೆರೈಲ್ ಸ್ಟೋರಲ್ಲಿ. ಸೊ ಇನ್ಸ್ಟ್ರೂಮೆಂಟ್ಸ್ ಅಲ್ಲಿ ಸ್ಟೆರಿಲೈಸ್ ಆಗಿಬಿಟ್ಟು ಈ ವಿಂಡೋಯಿಂದ ಇಲ್ಲಿ ಪಾಸ್ ಆಗುತ್ತೆ ಮತ್ತು ಈ ಕ್ಲೀನ್ ಸ್ಟೋರಲ್ಲಿ ಸೇವ್ ಆಗುತ್ತೆ. ಸೊ ಅದಕ್ಕೋಸ್ಕರ ಈ ಥರ ಪಾರ್ಟಿಷನ್ ಇರುತ್ತೆ. ಡರ್ಟಿ ಮಟೀರಿಯಲ್ಸ್ ಇಲ್ಲಿ ಬಂದ್ಬಿಟ್ಟು ಕ್ಲೀನ್ ಆಗಿಬಿಟ್ಟು ಇಲ್ಲಿ ಕ್ಲೀನ್ ಸ್ಟೆರೈಲ್ ಸ್ಟೋರ್ ಆಗಿಬಿಟ್ಟು ಇಲ್ಲಿಂದ OTಗೆ ಹೋಗುತ್ತೆ. ಈಗ ಬನ್ನಿ ಮೇಜರ್ OT ಒಳಗೆ ಹೋಗೋಣ. ಸೊ ನಮ್ಮ ಹತ್ರ ಎರಡು ಮೇಜರ್ OT ಇದೆ. ಇಲ್ಲಿ ನಮ್ಮದು ಹ್ಯಾಂಡ್ ವಾಷಿಂಗ್ ಸ್ಟೇಷನ್ ಇದೆ. ಡಾಕ್ಟರ್ಸ್ನ ಯಾವಾಗಲೂ ಆಪ್ರೇಷನ್ ಮುಂಚೆ ಸರಿಯಾಗಿ ಇಂಟರ್ನ್ಯಾಷನಲ್ ಪ್ರೋಟೋಕಾಲ್ ಪ್ರಕಾರ ಹ್ಯಾಂಡ್ ವಾಶ್ ಮಾಡಿಬಿಟ್ಟೆ OT ಒಳಗೆ ಹೋಗುತ್ತೆ. ಮತ್ತು ಇದು ನಮ್ಮದು modular major OT. So modular OT ಅಂದರೆ ಏನು? ನೀವಿಲ್ಲಿ ನೋಡ್ಬೋದು, ಇಲ್ಲಿ ವೆಂಟ್ಸ್ ಇದೆ. ಏರು ಈ ವೆಂಟಿಂದ ಒಳಗೆ ಹೋಗ್ಬಿಟ್ಟು, ಮೇಲ್ ಹೋಗ್ಬಿಟ್ಟು, ಕ್ಲೀನ್ ಆಗ್ಬಿಟ್ಟು, ಹೆಪಾ ಫಿಲ್ಟರಿಂದ ಕ್ಲೀನ್ ಆಗ್ಬಿಟ್ಟು ವಾಪಸ್ ಒಳಗೆ ಬರುತ್ತೆ. ಈ ಥರ ಏರ್ ಸೈಕಲ್ಸ್ ಕ್ಲೀನ್ ಆಗ್ತಾ ಇರುತ್ತೆ. ಅದಂದರೆ ಮಾಡ್ಯುಲರ್ OT ಅಂತ. ಸೊ ಈ OTನ ನಾವು ರೆಗ್ಯುಲರಾಗಿ ಫ್ಯೂಮಿಗೇಟ್ ಮಾಡ್ಬಿಟ್ಟು ಸ್ಟೆರಿಲೈಸ್ ಮಾಡ್ತೀವಿ ಪ್ರತಿ ಸರ್ಜರಿ ಮುಂಚೆ. ಮಾಡ್ಯುಲರ್ OTಯಿಂದ ಏರ್ ಫಿಲ್ಟ್ರೇಷನ್ ಆಗ್ತಾ ಇರುತ್ತೆ. ಇದು ನಮ್ಮದು state of the art GA machine. ಯಾವುದೇ ಸರ್ಜರಿನೂ ಎನಿ ಸರ್ಜರಿ ಹ್ಯಾಂಡಲ್ ಮಾಡೋದಂಥ machine with the state of the art monitor. ಇದು ನಮ್ಮದು ಡಿಫಿಬ್ರಿಲೇಟರು. This is for emergency. ನಾವಿಲ್ಲಿ ತನಕ ಯಾವತ್ತು ಯೂಸ್ ಮಾಡಿಲ್ಲ, ಬಟ್ ಪ್ರತಿ ಕೇಸ್ಗೂ ನಾವು ಚಾರ್ಜ್ ಮಾಡಿಬಿಟ್ಟು ರೆಡಿ ಮಾಡಿ ಇಟ್ಟಿರ್ತೀವಿ. ಸರ್, ನಾನು ಹೇಳ್ನಲ್ಲ, ಎಲ್ಲಾನು ವರ್ಸ್ಟ್ ಕೇಸ್ನವರೆಗೆ ನಾವು ಪ್ರಿಪೇರ್ ಆಗಬೇಕು. ಸೊ ಇದೆಲ್ಲ ನಾವು ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ದು ನಿಮ್ಮ ಸೇಫ್ಟಿಗೋಸ್ಕರ. ಈ ಇನ್ವೆಸ್ಟ್ಮೆಂಟ್ಸು ಸಣ್ಣದಲ್ಲ, ಬಟ್ ಇದು ಮಾಡೋದು ಮುಖ್ಯ. ಸುಮಾರು ಕಡೆ ಇದರಲ್ಲಿ ಶಾರ್ಟ್ಕಟ್ಸ್ ತೊಗೋತಾರೆ, ಏ ಇದು ಯಾಕೆ ಮಾಡೋದು, ಯಾವತ್ತಾಗತ್ತೆ, ಯಾಕೆ ಸುಮ್ಮನೆ ಬೇಕು ಅಂತ. ಬಟ್ ಆವಾಗಲೇ ಪ್ರಾಬ್ಲಮ್ಸ್ ಆಗುತ್ತೆ. ಆಪ್ರೇಷನ್ ಆದಮೇಲೆ ನಾವು ಏನು ಮಾಡ್ತೀವಿ? ಆಪ್ರೇಷನ್ ಆದಮೇಲೆ ಈ ಮಷೀನ್ ನೀವು ನೋಡಿರ್ಬೋದು, ಇದು ಒಂದು ವೆಂಟಿಲೇಟರ್. ವೆಂಟಿಲೇಟರ್ ಅಂದರೆ ICU ಅಲ್ಲಿ ಪೇಷಂಟ್ಸ್ಗೆ ಕನೆಕ್ಟ್ ಆಗಿರುತ್ತಲ್ಲ, ಅವ್ರನ್ನ ಬ್ರೀದ್ ಮಾಡ್ಸೋಕ್ಕೆ, ಟು ಕೀಪ್ ದೆಮ್ ಅಲೈವ್, ಇದು ಆ ಥರ ಮಷೀನ್. ನಾವು ಇದನ್ನ ಇನ್ವೆಸ್ಟ್ ಮಾಡಿದ್ದೀವಿ, ಯಾಕೆಂದರೆ ಪೇಷಂಟ್ಗೆ ಏನಾದರೂ ಪ್ರಾಬ್ಲಮ್ ಆದರೆ ನಾವು ಆ್ಯಂಬುಲೆನ್ಸಲ್ಲಿ ಹಾಕ್ಬಿಟ್ಟು ಶಿಫ್ಟ್ ಮಾಡೋದ್ರಲ್ಲಿ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂತ, ನಾವು ಇಲ್ಲೇ ಎಲ್ಲ ಹ್ಯಾಂಡಲ್ ಮಾಡೋ ಥರ ರೆಡಿ ಇರಬೇಕು ಅಂತ we have invested in a ventilator also. ಈಗ ಲಾಸ್ಟಲ್ಲಿ ನಮ್ಮ ಪೇಷಂಟ್ ರೂಮನ್ನು ನೋಡೋಣ. ಪೇಷಂಟ್ ರೂಮಲ್ಲಿ ನಾವು ಏನು ಮಾಡಿದ್ದೀವಿ ಅಂತ. ಸೊ ಇದು ನಮ್ಮ ಸ್ವೀಟ್ ರೂಮು, ದೊಡ್ಡದಾಗಿದೆ, ಸ್ಪೇಷಿಯಸ್ ಆಗಿದೆ, ಕಂಫರ್ಟಬಲ್ ಆಗಿದೆ. ಬಟ್ ಮುಖ್ಯವಾಗಿ ನಾವು ಪ್ರತಿ ಪೇಷಂಟ್ ರೂಮಲ್ಲೂ ಆಕ್ಸಿಜನ್ ಲೈನು, ಸಕ್ಷನ್ ಲೈನ್ ಹಾಕಿದ್ದೀವಿ. ಸೇಮ್ ಥಿಂಗ್, ಏನೇ ಪ್ರಾಬ್ಲಮ್ ಇದ್ರೂ ತಕ್ಷಣ ನಾವು we should be ready to handle it ಅಂತ. So this is how you can see ನಾವು ಏನೇನು ಇನ್ವೆಸ್ಟ್ಮೆಂಟ್ಸ್ ಮಾಡಿದ್ದೀವಿ ನಿಮ್ಮ ಸೇಫ್ಟಿಗೋಸ್ಕರ ಅಂತ. ಇದೆಲ್ಲ we hope we never have to use it, but if we have to use it, we have it. So ಈ ಆಪರೇಷನ್ ನಿಮಗೆ ಹೆಲ್ಪ್ ಆಯಿತು ಅಂತ ಅನ್ಕೋತೀನಿ. ಬೇಸಿಕ್ಲಿ ನಾವು ನಮ್ಮ ರೆಸ್ಪಾನ್ಸಿಬಿಲಿಟಿ ತುಂಬ ಸೀರಿಯಸ್ ಆಗಿ ತೊಗೋತೀವಿ. ನಾವು ಅರ್ಥ ಮಾಡ್ಕೋತೀವಿ, ನೀವಿಲ್ಲಿ ಕಾಸ್ಮೆಟಿಕ್ ಸರ್ಜರಿಗೆ ಬಂದಾಗ you are placing your health in our hands ಅಂತ. Complications are a part of life. ಒಂದು ಸೇಯಿಂಗ್ ಇದೆ, ಯಾವ ಸರ್ಜನ್ಗೆ ಕಾಂಪ್ಲಿಕೇಶನ್ಸ್ ಇಲ್ಲೋ ಅಂದರೆ ಆ ಸರ್ಜನ್ ಆಪ್ರೇಷನೇ ಮಾಡ್ತಾ ಇಲ್ಲ ಅಂತ. ಲೈಫಲ್ಲೇ ಕಾಂಪ್ಲಿಕೇಶನ್ಸ್ ಇರುತ್ತೆ, ಬಟ್ ನಮ್ಮ ಕಡೆಯಿಂದ ನಾವೇನು ಮಾಡಬೇಕು? ಕಾಂಪ್ಲಿಕೇಶನ್ಸ್ನ ಅವಾಯ್ಡ್ ಮಾಡೋಕ್ಕೆ ಮ್ಯಾಕ್ಸಿಮಮ್ ಎಫರ್ಟ್ ಹಾಕಬೇಕು. ಕಾಂಪ್ಲಿಕೇಶನ್ ಆದಾಗ ಅದನ್ನ ಡೀಲ್ ಮಾಡೋಕ್ಕೆ ನಮ್ಮ ಹತ್ರ ಎಲ್ಲ ಇರಬೇಕು. ಆ್ಯಂಡ್ ಆ ಆ್ಯಂಗಲಿಂದ we do our very best at the Venkat Center. So video ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬೇರೆ ಡೌಟ್ಸ್ ಇದೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮಸ್ತೆ.